ಸ್ನೇಹಿತರೆ ನಮಸ್ತೆ ಎಲ್ರಿಗೂ, welcome to Chaithanya Career Academy YouTube channel. KSET ಪರೀಕ್ಷೆ ಮುಗ್ದು ನೀವೆಲ್ಲರೂ ಕೂಡ ಟೆಂಟೇಟಿವ್ ಕೀ ಆನ್ಸರ್ಗಳನ್ನು ಈಗಾಗಲೇ ನೋಡಿರ್ತೀರಾ. ಎಷ್ಟು ಮಾರ್ಕ್ಸ್ ಬರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಆಲ್ಮೋಸ್ಟ್ ಈಗಾಗಲೇ ಗೊತ್ತಾಗಿರುತ್ತೆ. ಕಟ್ ಆಫ್ ಅನ್ನು ನಾವು ಈಗಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ. We can't predict the cut off percentage at this moment because it depends on some factors like the subject, the number of candidates appeared for the examination in each subject and the difficulty level of the question paper. So ಇದರ ಮೇಲೆಲ್ಲ ಡಿಪೆಂಡ್ ಆಗಿರೋದ್ರಿಂದ ಕಟ್ ಆಫ್ ಪರ್ಸೆಂಟೇಜ್ ಅನ್ನುವಂಥದ್ದು ನಾವು ಈಗಲೇ ಕಟ್ ಆಫ್ ಎಷ್ಟರಲ್ಲಿ ನಿಲ್ಲುತ್ತೆ ಅನ್ನೋದನ್ನು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಈ ಕ್ಷಣದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇನ್ನೇನು ಈ ವಾರ ಅಥವಾ ಮುಂದಿನ ವಾರದಲ್ಲಿ ಫೈನಲ್ ಕೀ ಆನ್ಸರ್ಗಳನ್ನು KEA release ಮಾಡುತ್ತೆ ಕೂಡ. ಒಂದು ಒಂದೂವರೆ ತಿಂಗಳ ಒಳಗಾಗಿ ಫಲಿತಾಂಶ ಕೂಡ ಬರ್ಬೋದು. ಸೊ ಕೆಸೆಟ್ ಕ್ವಾಲಿಫೈಯಿಂಗ್ ಕ್ರೈಟೇರಿಯಾ ಹಾಗೆಯೇ ಫಲಿತಾಂಶ ಪ್ರಕಟಣೆಯ ವಿಧಾನವನ್ನು ಈಗಾಗಲೇ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ತಿಳಿಸಿದ್ದೇನೆ. ಸೊ ನೀವೇನು ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನೋಡ್ಕೊಳ್ಳಿ. ಈ ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆದಂತಹ ಅಭ್ಯರ್ಥಿಗಳಿಗೆ ಒಂದು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅಥವಾ ಅರ್ಹತಾ ಪ್ರಮಾಣ ಪತ್ರ ಅಂತ ಕೊಡ್ತಾರೆ. ಆ ಒಂದು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ನೀವಿಲ್ಲಿ ನೋಡ್ಬೋದು, ನಾನಿಲ್ಲಿ ನಿಮಗೆ ತೋರಿಸ್ತೇನೆ. ಸೊ ಇದು ನಂದೇ ಕೆಸೆಟ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್. ಸೊ ಈ ತರ ಸರ್ಟಿಫಿಕೇಟ್ ನಿಮಗೆ ಬರುತ್ತೆ ನೋಡಿ, ಈ ತರ ಇದೆ. ಸೊ ಇದು ಯೂನಿವರ್ಸಿಟಿ ಆಫ್ ಮೈಸೂರು. ಸೊ 2021 ತನಕ ಮೈಸೂರು ವಿಶ್ವವಿದ್ಯಾನಿಲಯ ಕೆಸೆಟ್ ಪರೀಕ್ಷೆಯನ್ನ ನಡೆಸ್ತಾ ಇತ್ತು. ಸೊ ಇದು ನನ್ನದೇ ಕೆಸೆಟ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್. ಸೊ ಇದು 2020ನೇ ಇಸವಿಯಲ್ಲಿ ನಡೆದಂತಹ ಕೆಸೆಟ್ ಪರೀಕ್ಷೆಯಲ್ಲಿ ನಾನು ಕ್ವಾಲಿಫಿಕೇಶನ್ ಅನ್ನ, ಅರ್ಹತೆಯನ್ನ ಗಳಿಸಿದಂಥದ್ದು. ಸೊ ಈ ತರ ಸರ್ಟಿಫಿಕೇಟ್ ಇದೆ, ಬೇಕಿದ್ರೆ ಝೂಮ್ ಮಾಡಿ ಕೂಡ ತೋರಿಸ್ತೇನೆ ನೋಡಿ. ಸೊ ಈ ತರ ಇಲ್ಲಿ ಯೂನಿವರ್ಸಿಟಿ ಆಫ್ ಮೈಸೂರು, ನಿಮ್ಮ ಹೆಸರು, ಕೆಟಗರಿ, ಹಾಗೇನೆ ನಿಮ್ಮ application number, roll number, so ಹಾಗೇನೆ ಯಾವ ಕೆಟಗರಿ ಅಂಡರಲ್ಲಿ ನೀವು ಸೆಲೆಕ್ಟ್ ಆಗಿದ್ದೀರಿ, ಯಾವ ಸಬ್ಜೆಕ್ಟ್, ಸೊ ಈ ಥರ ಎಲ್ಲ ಕೂಡ ಇದೆ. ಸೊ ಹಾಗೇನೆ ಇಲ್ಲಿ ಕೆಳಗಡೆ ಬಂದ್ರೆ validity of this certificate is forever ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇದು ಲೈಫ್ ಟೈಮ್ ವ್ಯಾಲಿಡಿಟಿಯನ್ನು ಹೊಂದಿರ್ತದೆ. ಸೊ ಇದಕ್ಕೆ ನಿರ್ದಿಷ್ಟವಾಗಿ ಇಂತಿಷ್ಟೇ ವರ್ಷ ಅಂತೇಳಿ ವ್ಯಾಲಿಡಿಟಿ ಅನ್ನುವಂಥದ್ದು ಇಲ್ಲ. ಅಂದ್ರೆ ಇದು ಲೈಫ್ ಟೈಮ್. ಒಂದ್ಸಲ ನೀವು ಕೆಸೆಟ್ ಕ್ಲಿಯರ್ ಆದ್ರೆ ಇನ್ನೊಂದ್ಸಲ ಕೆಸೆಟ್ ಪರೀಕ್ಷೆಯನ್ನು ಬರೆಯೋಕ್ಕಾಗಲ್ಲ. ಸೊ ಇಲ್ಲಿ TET ತರ ಮಾರ್ಕ್ಸ್ ನಿಮಗೆ ಮ್ಯಾಟರ್ ಆಗಲ್ಲ, ಇದೊಂದು ಬರೀ ಕ್ವಾಲಿಫಿಕೇಶನ್ ಅಷ್ಟೇ. ಸೊ ಒಂದ್ಸಲ ಕೆಸೆಟ್ ಅನ್ನ ಕ್ವಾಲಿಫೈ ಆದ್ರೆ ನೀವು ಆ ಒಂದು ಇನ್ನೊಂದ್ಸಲ ಕೆಸೆಟ್ ಪರೀಕ್ಷೆಯನ್ನು ಬರೆಯೋಕ್ಕಾಗಲ್ಲ. ಸೊ ಇಷ್ಟು ನಿಮಗೆ ನೆನಪಿರಲಿ. ಸೊ ಮುಂದೆ ನೋಡಿ, ಸೊ ಇಲ್ಲಿ ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ಗಳು ಇದಾವೆ ಅಂತೇಳಿ. ಸೊ ಇದನ್ನು ನಾನು ಈಗಾಗಲೇ ಹಲವಾರು ಬಾರಿ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ನಾವು ಕ್ಲಾಸ್ ಮಾಡುವಂಥ ಸಂದರ್ಭದಲ್ಲಿ ಕೂಡ ಹೇಳಿದ್ದೇನೆ. ಸೊ ಮೊದಲನೇದಾಗಿ ನೀವು ಸಹಾಯಕ ಪ್ರಾಧ್ಯಾಪಕರಾಗಲು ಅರ್ಹರಾಗಿರ್ತೀರಿ. ಸೊ ಕೆಸೆಟ್ ಪರೀಕ್ಷೆಯನ್ನು ಕ್ಲಿಯರ್ ಆದರೆ ನೀವು ಸಹಾಯಕ ಪ್ರಾಧ್ಯಾಪಕರು ಅಂದರೆ ಅಸಿಸ್ಟೆಂಟ್ ಪ್ರೊಫೆಸರ್ಗಳಾಗಿ ನೀವು ನೇಮಕಾತಿಯನ್ನು ಹೊಂದಬಹುದು. ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಬಂದಂತಹ ಸಂದರ್ಭದಲ್ಲಿ ನೀವು ಈ ನೇಮಕಾತಿ ಪರೀಕ್ಷೆಯನ್ನು ಬರಿಬಹುದು. ಹೈಯೆಸ್ಟ್ ಸ್ಕೋರನ್ನು ಮಾಡಿದರೆ ಈ ಒಂದು ಪರೀಕ್ಷೆಯಲ್ಲಿ ನೀವು ಕರ್ನಾಟಕದಾದ್ಯಂತ ಇರುವಂತಹ ವಿಶ್ವವಿದ್ಯಾನಿಲಯಗಳು ಹಾಗೆಯೇ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ, ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜುಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ನೇಮಕಾತಿಯನ್ನು ಹೊಂದಬಹುದು. ಸೊ ಇದು ಮೊದಲನೇದಾಗಿ ಪ್ರಮುಖವಾಗಿರುವಂತಹ ಉದ್ದೇಶ, ಈ ಒಂದು ಪರೀಕ್ಷೆಯನ್ನು ನಡೆಸುವಂತಹ ಪ್ರಮುಖವಾಗಿರುವಂತಹ ಉದ್ದೇಶನೇ ಇದು. ಹಾಗೇನೆ ಕೆಲವು ವಿಶ್ವವಿದ್ಯಾನಿಲಯಗಳಲ್ಲಿ ನೀವು PhDಗೆ ಅಂದರೆ ನೀವು ಸಂಶೋಧನೆಗೆ ನೀವು ಜಾಯಿನ್ ಆಗೋದಿದ್ರೆ ನೀವು ಆ ಒಂದು ವಿಶ್ವವಿದ್ಯಾನಿಲಯ ನಡೆಸುವಂತಹ ಎಂಟ್ರೆನ್ಸ್ ಎಕ್ಸಾಮ್ನಿಂದ ನೀವು ವಿನಾಯಿತಿಯನ್ನು ಪಡಿಬಹುದು, ಪ್ರವೇಶ ಪರೀಕ್ಷೆಯಿಂದ ವಿನಾಯಿತಿಯನ್ನು ಪಡೆಯಬಹುದು. ಸೊ ಪ್ರತ್ಯೇಕವಾದಂತಹ ಎಂಟ್ರೆನ್ಸ್ ಎಕ್ಸಾಮ್ ಇರಲ್ಲ. ನಿಮ್ಮ ನಾಲೆಜ್ ಏನು ಇರಬೇಕು ಆ ಒಂದು PhDಗೆ ನೀವು ಜಾಯಿನ್ ಆಗಬೇಕಿದ್ರೆ ಆ ಒಂದು ನಾಲೆಜನ್ನು ಕೆಸೆಟ್ ಪರೀಕ್ಷೆಯಲ್ಲೇ ಅವರು ಟೆಸ್ಟ್ ಮಾಡಿರೋದ್ರಿಂದ ನೀವು ಎಲಿಜಿಬಿಲಿಟಿಯನ್ನು ಗಳಿಸಿ ನೀವು ಅಷ್ಟು ಎಲಿಜಿಬಲ್ ಅಂತ ಇರೋ ಅವರು ನಿಮ್ಮನ್ನು ಕನ್ಸಿಡರ್ ಮಾಡ್ತಾರೆ. ಸೊ ಹಾಗಾಗಿ ನಿಮ್ಮ ನಾಲೆಜನ್ನು ಅಲ್ಲಿ ಸಪ್ರೇಟಾಗಿ ಟೆಸ್ಟ್ ಮಾಡೋಕ್ಕೆ ಹೋಗಲ್ಲ, ಎಂಟ್ರೆನ್ಸ್ ಎಕ್ಸಾಮ್ ನಿಮಗೆ ಇರಲ್ಲ. ಹಾಗಾಗಿ ಇದೊಂದು ನೀವು ಕನ್ಸೆಷನ್ ಅನ್ನು ಪಡಿಬಹುದು. ಹಾಗೆಯೇ ಅತಿಥಿ ಉಪನ್ಯಾಸಕರ ನೇಮಕಾತಿಯ ಸಂದರ್ಭದಲ್ಲಿ ಹೆಚ್ಚುವರಿಯಾಗಿ 9 ಅಂಕಗಳ ವೆಯ್ಟೇಜ್ ಪಾಯಿಂಟ್ ಅನ್ನು ಕೂಡ ಪಡಿಬಹುದು. ಸೊ ಇವಿಷ್ಟು ಮೇನ್ ಆದಂತಹ ಬೆನಿಫಿಟ್ಸ್ಗಳು. ಸೊ ಕೆಸೆಟ್ ಪರೀಕ್ಷೆಯನ್ನು ನೀವು ಕ್ವಾಲಿಫೈ ಆಗಿರೋದ್ರಿಂದ. ಸೊ ಇಲ್ಲಿ ಫಲಿತಾಂಶ ಬಂದ ಬಳಿಕ ಸೊ ಇಲ್ಲಿ ಅಭ್ಯರ್ಥಿಗಳು ಎಲಿಜಿಬಿಲಿಟಿಯನ್ನು ಗಳಿಸಿದ್ರೆ ಅವರಿಗೆ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ನೀಡ್ತಾರೆ ಅಂತ ಹೇಳಿದ್ದೇನೆ ಈಗಾಗಲೇ ನಿಮಗೆ. ಸೊ ಈ ಒಂದು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ಪಡಿಬೇಕಿದ್ರೆ ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಸೊ ಇಲ್ಲಿ ಕೆಸೆಟ್ ನೋಟಿಫಿಕೇಶನ್ನ ಕೊನೆಯ ಭಾಗದಲ್ಲಿ ನೀವು ಕಾಣ್ಬೋದು. ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳು ಅರ್ಜಿ ಮತ್ತು ಇತರ ದಾಖಲೆಗಳನ್ನ ಗೆಜೆಟೆಡ್ ಅಧಿಕಾರಿಯಿಂದ ದೃಢೀಕರಿಸಿ ಸಲ್ಲಿಸಬೇಕಾದಂತಹ ಅಡಕಗಳು ಈ ಕೆಳಗಿನಂತಿವೆ ಅಂತೇಳಿ ಕೊನೆಯ ಭಾಗದಲ್ಲಿ ಕೊಟ್ಟಿದ್ದಾರೆ. ಸೊ ಎಲಿಜಿಬಿಲಿಟಿ ನೀವು ಹೊಂದಿದ್ರೆ ಫಲಿತಾಂಶವನ್ನ ಘೋಷಣೆಯಾದಂತಹ ಬಳಿಕ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ನೀವು ಪಡಿಬೇಕಿದ್ರೆ ಸೊ ಇಲ್ಲಿ ಕೆಲವೊಂದಿಷ್ಟು ದಾಖಲಾತಿಗಳನ್ನು ನೀವು ಕಳಿಸಬೇಕು. ಆ ದಾಖಲಾತಿಗಳನ್ನ ನಾನಿಲ್ಲಿ ಹೇಳ್ತೇನೆ. ಸೊ ಯಾವ ಅಡ್ರೆಸ್ಸಿಗೆ ಕಳಿಸ್ಬೇಕಂತ ಹೇಳಿದ್ರೆ ಅಂಚೆ ಮೂಲಕ ಕಳಿಸ್ಬೇಕು. ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಸಂಪಿಗೆ ರಸ್ತೆ, 18ನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಸೊ ಇಲ್ಲಿ ಒಂದ್ಸಲ ಫಲಿತಾಂಶ ಪ್ರಕಟ ಆದ ಬಳಿಕ ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಸಪರೇಟ್ ಆದಂತ ಒಂದು ಇದು ಸರ್ಕ್ಯುಲರ್ ಬರುವಂತ ಸಾಧ್ಯತೆ ಇದೆ, ಅವರು ಹೊರಡಿಸ್ತಾರೆ ಕೆಇ ಅವರು. ಸೊ ಆದ್ರೂ ಕೂಡ ಒಂದು ಇನ್ಫಾರ್ಮೇಶನ್ ಇರಲಿ ಅಂತ ಇಲ್ಲಿ ನಾನು ಇಲ್ಲಿ ನಿಮಗೆ ಹೇಳಿದ್ದು. ಸೊ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಂತ ಹೇಳಿದ್ರೆ ನಿಮ್ಮ ಅಪ್ಲಿಕೇಶನ್ ಕಾಪಿ, ಕೆಸೆಟ್ಗೆ ಅಪ್ಲೈ ಮಾಡಿದ ಅಪ್ಲಿಕೇಶನ್ ಕಾಪಿ, ಹಾಗೇನೆ ರಿಸಲ್ಟ್ ಶೀಟ್, ಪ್ರಮುಖವಾಗಿ ರಿಸಲ್ಟ್ ಶೀಟ್ ಅದು ಬೇಕು. ಹಾಗೆಯೇ PG marks card, ನಿಮ್ಮ ಸ್ನಾತಕೋತ್ತರ ಪದವಿಯ ಕಂಪ್ಲೀಟ್ ಮಾಡಿದ್ದೀರಿ, ಸೊ ಅದಕ್ಕೆ ಸಂಬಂಧಪಟ್ಟಂತಹ ಮಾರ್ಕ್ಸ್ ಕಾರ್ಡುಗಳು ಅಥವಾ ಕಾನ್ವೊಕೇಶನ್ ಬೇಕು. ಕಾನ್ವೊಕೇಶನ್ ಬಂದಿಲ್ಲ ಅಂತ ಹೇಳಿದ್ರೆ ಪ್ರೊವಿಷನಲ್ ಪಾಸ್ ಸರ್ಟಿಫಿಕೇಟ್ ಆದರೂ ಬೇಕು. ಸೊ ಹಾಗೇನೆ ಇಲ್ಲಿ ಶುಲ್ಕ ಪಾವತಿಸಿದಂತಹ ಚಲನ್ ಜೆರಾಕ್ಸ್ ಪ್ರತಿ, ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಹಾಗೇನೆ SLC marks card, category certificate, ಜಾತಿ ಆದಾಯ ಪ್ರಮಾಣ ಪತ್ರ, ಮೆಡಿಕಲ್ ಸರ್ಟಿಫಿಕೇಟ್ ಅಂದರೆ ವಿಶೇಷ ಚೇತನ ಅಭ್ಯರ್ಥಿಗಳಿಗೆ. ಸೊ ಇಷ್ಟೆಲ್ಲ ಬೇಕು. ಇದನ್ನ ನೀವು ಅಂಚೆ ಮುಖಾಂತರ, ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಅವರಿಗೆ ಕಳಿಸ್ಬೇಕು. ಇಲ್ಲಿ ನಾನು ಹೇಳಿದಂತಹ ಅಡ್ರೆಸ್ಗೆ ನೀವು ಕಳಿಸ್ಬೇಕು.
ಸೊ ಮೈಸೂರು ಯೂನಿವರ್ಸಿಟಿ 2021ರ ತನಕ ಕೆಸೆಟ್ ಪರೀಕ್ಷೆಯನ್ನ ನಡೆಸ್ತಾ ಇತ್ತು. ಸೊ ಈ ಒಂದು ಸಂದರ್ಭದಲ್ಲಿ ಈ ತರ ಒಂದು ಪ್ರೊಸೀಜರ್ ಅನ್ನ ಫಾಲೋ ಮಾಡಲಾಗ್ತಿತ್ತು. ಸೊ ಇದೇ ತರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೂಡ ತನ್ನ ಕೆಸೆಟ್ ನೋಟಿಫಿಕೇಶನ್ ಇದನ್ನೇ ಮೆನ್ಷನ್ ಮಾಡಿದೆ. ಸೊ ಈ ಅಟೆಸ್ಟೆಡ್ ಡಾಕ್ಯುಮೆಂಟ್ಸ್ ಗಳನ್ನ ನೀವು ಅವರಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಕಳಿಸಿ ಒಂದು 3-4 ತಿಂಗಳ ಒಳಗಡೆ ನಿಮಗೆ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ನಿಮ್ಮ ಅಡ್ರೆಸ್ಸಿಗೆ ಅವರು ಪೋಸ್ಟ್ ಮುಖಾಂತರ, ರಿಜಿಸ್ಟರ್ಡ್ ಪೋಸ್ಟ್ ಮುಖಾಂತರ ಕಳಿಸ್ತಾ ಇದ್ರು ಮೈಸೂರು ಯೂನಿವರ್ಸಿಟಿ ಪರೀಕ್ಷೆಯನ್ನು ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ. ಸೊ ನನಗೆ ಕೂಡ ಒಂದು 3 ತಿಂಗಳಲ್ಲಿ ಕಳಿಸಿ 3 ತಿಂಗಳಲ್ಲಿ ಒಂದು ಸರ್ಟಿಫಿಕೇಟ್, ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಪೋಸ್ಟ್ ಮುಖಾಂತರ ಬಂದಿತ್ತು. ಸೊ ಈ ಬಾರಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪ್ರಥಮ ಬಾರಿಗೆ ಕೆಸೆಟ್ ಪರೀಕ್ಷೆಯನ್ನು ನಡೆಸ್ತಾ ಇದೆ. ಸೊ ಇದೇ ಪ್ರೊಸೀಜರ್ ಅನ್ನು ಈ ವರ್ಷ ಕೂಡ ಫಾಲೋ ಮಾಡಬಹುದು. ಸೊ ಫಲಿತಾಂಶ ಬಂದ ಬಳಿಕ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಸಪರೇಟ್ ಆಗಿ ಸರ್ಕ್ಯುಲರ್ ಅನ್ನ ಹೊರಡಿಸಬಹುದು. ಸೊ ಅದಕ್ಕೆ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬಂದ್ರೆ ನಾನು ನಿಮಗೆ ತಿಳಿಸ್ತಾ ಇರ್ತೇನೆ. ಸೊ ಇಷ್ಟು ಕೆಸೆಟ್ ನ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಬಗ್ಗೆ, ಹೇಗಿರುತ್ತೆ ಸರ್ಟಿಫಿಕೇಟ್, ಹೇಗಿರುತ್ತೆ ಅದು, ಅದರ ವ್ಯಾಲಿಡಿಟಿ ಏನು, ಅದರ ಬೆನಿಫಿಟ್ ಏನು, ಸೊ ಇದರ ಬಗ್ಗೆ ಒಂದು ಸಂಕ್ಷಿಪ್ತವಾದಂತಹ ಮಾಹಿತಿ.